ಇವತ್ತು ವಿಶೇಷವಾಗಿ ಹನುಮನಗೌಡರು ಕೃಷಿಕರ ಬಗ್ಗೆ ನಾವು ಏನು ಮಾಡ್ಬೋದು ಸರ್ಕಾರ ಅಂತಕ್ಕಂಥ ಸಲಹೆಗಳನ್ನು ಕೊಡುತ್ತಾ, ಇವತ್ತು ಕೃಷಿ ಕೃಷಿ ಪ್ರಧಾನವಾಗಿರ್ತಕ್ಕಂಥ ನಮ್ಮ ದೇಶದಲ್ಲಿ ಕೃಷಿಕರಿಗೆ ಸಿಕ್ಕಬೇಕಾಗಿರ್ತಕ್ಕಂಥ ನ್ಯಾಯ ಸಿಕ್ಕಿಲ್ಲ ಅಂತಕ್ಕಂಥ ಸತ್ಯದ ಮಾತನ್ನು ಹೇಳಿದ್ದಾರೆ. ಇವತ್ತು ಕೃಷಿಕರ ಬಗ್ಗೆ ನಮ್ಮ ದೇಶದಲ್ಲಿ ಎಪ್ಪತ್ತು ಪರ್ಸೆಂಟ್ ಜನ ನಾವು ಕೃಷಿಕರೇ ಇದ್ದೀವಿ. ನಾನು ಕೃಷಿಕ, ನಾನು ರೈತನ ಮಗನಾಗಿ ಇರೋದು ಕಾರಣ ನಾವೆಲ್ಲರೂ ನಮ್ಮ ಮೂಲ ಏನಂದರೆ ಕೃಷಿನೇ ನಮ್ಮ ಮೂಲವಾಗಿದೆ. ಬದಲಾಗ್ತಾ ಇರ್ತಕ್ಕಂಥ ಜಾಗತಿಕ ಒಂದು ವ್ಯಾಪಾರೀಕರಣದಲ್ಲಿ ಕೃಷಿಗೆ ಭಾಳ ಕಮ್ಮಿ ಆದ್ಯತೆ ಸಿಕ್ಕಿದೆ ಅಂತಕ್ಕಂಥದ್ದು ಇದು ಖಂಡಿತವಾಗಿಯೂ ಕೂಡ ಸತ್ಯವಾಗಿರ್ತಕ್ಕಂಥ ಮಾತು. ಸ್ವಾತಂತ್ರ್ಯದ ನಂತರದ ಸರ್ಕಾರಗಳು ಅನೇಕ ಪ್ರಯತ್ನಗಳು ಮಾಡಿವೆ, ಮಾಡಿಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಈ ದೇಶದಲ್ಲಿ ದೊಡ್ಡ ದೊಡ್ಡ ನೀರಾವರಿ ಯೋಜನೆಗಳು ಈ ದೇಶದ ರೈತನಿಗೆ, ಈ ದೇಶದ ಆಹಾರ ಉತ್ಪಾದನೆಗೆ ಉತ್ತೇಜನ ಕೊಡ್ತಕ್ಕಂಥ ಉದ್ದೇಶದಿಂದ ಅನೇಕ ಕಾರ್ಯಕ್ರಮಗಳು, ನೀರಾವರಿ ಯೋಜನೆಗಳು, ಇವತ್ತು ಭಾಳಷ್ಟು ಕೃಷಿ ವಲಯ ಬೆಳೆದಿದೆ. ಕೃಷಿಕರಿಗೆ ಅವರ ನ್ಯಾಯಯುತವಾಗಿರ್ತಕ್ಕಂಥ ಬೆಲೆ ಸಿಗಬೇಕಾಗಿರ್ತಕ್ಕಂಥದ್ದು ತಕ್ಕ ಮಟ್ಟಿಗೆ ಸಿಕ್ಕಿಲ್ಲ ಅಂತಕ್ಕಂಥದ್ದು ಏನು ಹನುಮನಗೌಡರು ಹೇಳಿದ್ದಾರೆ, ಅದು ಸತ್ಯದ ಮಾತಿದೆ. ಅದಕ್ಕೆ ನಾವು ಏನು ಮಾಡಬೇಕು ಅಂತಕ್ಕಂಥದ್ದು ಖಂಡಿತವಾಗಿಯೂ ಕೂಡ ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ನಾವು ಆಲೋಚನೆ ಮಾಡ್ತಕ್ಕಂಥ ಅವಶ್ಯಕತೆ ಇದೆ. ನಾವು ಮಿನಿಮಮ್ ಸಪೋರ್ಟ್ ಪ್ರೈಸನ್ನು ಕಾಲ ಕಾಲಕ್ಕೆ ಪರಿಷ್ಕರಣೆ ಮಾಡಿದರೂ ಕೂಡ ಆ ಮಿನಿಮಮ್ ಸಪೋರ್ಟ್ ಪ್ರೈಸಿಗೆ ಒಂದು ಕಾನೂನಾತ್ಮಕ ಬಲ ಇಲ್ಲ. ಯಾಕಂದರೆ ಅದರ ಅಡಿಯಲ್ಲಿ ನಾವು ಕೇವಲ ಸರ್ಕಾರ ಆ ಉತ್ಪಾದನೆಗಳನ್ನು ಖರೀದಿ ಮಾಡ್ಬೋದೇ ವಿನಃ ಇವತ್ತು ಮಾರ್ಕೆಟ್ನಲ್ಲಿ ಅದು ಕಡ್ಡಾಯಗೊಳಿಸಲಿಕ್ಕೆ ಇವತ್ತು ನಮ್ಮ ಕಾನೂನಿನಲ್ಲಿ ಅವಕಾಶ ಇಲ್ಲ ಅಂತಕ್ಕಂಥದ್ದು ಸತ್ಯ. ಇದನ್ನು ನಾವು ಕಾನೂನು ಕಾನೂನಾತ್ಮಕವಾಗಿ ಕಡ್ಡಾಯ ಪ್ರೈಸನ್ನು ಮಾಡ್ತಕ್ಕಂಥದ್ದು ಕಾನೂನಲ್ಲಿ, ಪಾರ್ಲಿಮೆಂಟಿನಲ್ಲಿ ನಾವು ಕಾನೂನು ಮಾಡ್ಬೋದು, ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಆದರೆ ಇದ್ರ ಹಿಂದೆ ಯಾಕಂದರೆ ನಮ್ಮ ಎಕನಾಮಿ ಏನಿದೆಯಲ್ಲ, ಇದು market driven economy, demand and supply ನಮ್ಮ ಆಧಾರದ ಮೇಲೆ ಮಾರ್ಕೆಟ್ನಲ್ಲಿ ದರ ನಿಗದಿ ಆಗ್ತದೆ.
ಇವತ್ತು ಮಾರ್ಕೆಟಿನಲ್ಲಿ ಬೇಡಿಕೆ ಇರ್ತಕ್ಕಂಥ ವಸ್ತುವಿಗೆ ಬೆಲೆ ಜಾಸ್ತಿ ಇರ್ತದೆ. ಮಾರ್ಕೆಟ್ನಲ್ಲಿ ಜಾಸ್ತಿ ಯಾವುದು ಬೆ ವಸ್ತು ಮಾರ್ಕೆಟಿಗೆ ಬರ್ತದೆ ಅದ್ರ ಬೆಲೆ ಕಮ್ಮಿ ಆಗ್ತದೆ. ಹಾಗಾಗಿ ನಾವು ಕೂಡ ಕೆಲವೊಂದು ರೈತರು ಕೂಡ ಆಲೋಚನೆ ಮಾಡ್ತಕ್ಕಂಥ ಅವಶ್ಯಕತೆ ಇದೆ. ಹನುಮನಗೌಡರು ಹೇಳಿರ್ತಕ್ಕಂಥ ಮಾತು ಸತ್ಯ ಇದೆ, ಅದನ್ನು ಮಾಡಬೇಕು ಅಂತಕ್ಕಂಥ ಒಂದು ಅಭಿಪ್ರಾಯ ನನ್ನದು ಆಗಿದೆ. ಕೇಂದ್ರ ಸರ್ಕಾರದಲ್ಲಿ ನಾನು ಯಾವುದೇ ಸರ್ಕಾರಗಳ ಬಗ್ಗೆ ಟೀಕೆ ಮಾಡೋಕ್ಕೆ ಹೋಗೋದಿಲ್ಲ, ಆದರೆ ಕೇಂದ್ರ ಸರ್ಕಾರ ಯಾರೇ ಆಗಿರಲಿ ಇದನ್ನು ರೈತರು ನಮ್ಮ ದೇಶದ ಬೆನ್ನೆಲುಬು, ರೈತರು ಕೃಷಿಕರು ಒಂದು ವೇಳೆ ಉದ್ಧಾರ ಆದರೆ ಮಾತ್ರ ಈ ದೇಶ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಇದೆ, ಹಳ್ಳಿಗಳ ಉದ್ಧಾರ ಆದರೆ ಮಾತ್ರ ಈ ದೇಶ ಉದ್ಧಾರ ಆಗಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದು ಇದು ಸತ್ಯವಾಗಿರ್ತಕ್ಕಂಥ ಮಾತು, ಅದನ್ನು ಎಲ್ರಿಗೂ ಗೊತ್ತಿರ್ತಕ್ಕಂಥ ಮಾತು. ಆ ನಿಟ್ಟಿನಲ್ಲಿ ನಾವು ಖಂಡಿತವಾಗಿ ನಾವು ಪ್ರಯತ್ನ ಮಾಡ್ತಕ್ಕಂಥ ಅವಶ್ಯಕತೆ ಇದೆ. ನಮ್ಮ ರಾಜ್ಯ ಸರ್ಕಾರದಿಂದ ನಾವೇನೆಲ್ಲ ಮಾಡಲಿಕ್ಕೆ ಸಾಧ್ಯ ಇದೆ ನಾವು ಮಾಡ್ತಾ ಇದ್ದೀವಿ. ಇಲ್ಲಿ ನಾವು ರೈತರಿಗೆ ತೊಂದರೆ ಆದಾಗ ಸಹಾಯ ಸರ್ಕಾರ ಸಹಾಯ ರೈತರ ಸಹಾಯಕ್ಕೆ ಬರ್ತಕ್ಕಂಥದ್ದಾಗಿರ್ಬೋದು. ಮಿನಿಮಮ್ ಸಪೋರ್ಟ್ ದರದ ಅಡಿಯಲ್ಲಿ ಮಾರ್ಕೆಟ್ ಸ್ಟೆಬಿಲೈಸ್ ಮಾಡಲಿಕ್ಕೆ ಮಾರ್ಕೆಟ್ ಇಂಟರ್ವೆನ್ಷನ್ ಮಾಡ್ತಕ್ಕಂಥದ್ದಾಗಿರ್ಬೋದು. ಮತ್ತು ರೈತರಿಗೆ ಎಲ್ಲ ರೀತಿಯ ಒಂದು ಏನು ಅಡ್ವಾನ್ಸ್ ಟೆಕ್ನಾಲಜಿ ಅಳವಡಿಸ್ಕೊಳ್ಳಿಕ್ಕೆ ಸಬ್ಸಿಡಿ ಕೊಡ್ತಕ್ಕಂಥದ್ದಾಗಿರ್ಬೋದು. ಮತ್ತು ನೀರಾವರಿ ಯೋಜನೆಗಳನ್ನು ಸರಿಯಾದ ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡ್ತಕ್ಕಂಥದ್ದಾಗಿರ್ಬೋದು. ಇವೆಲ್ಲ ಮಾಡ್ತಕ್ಕಂಥ ಪ್ರಯತ್ನ ನಮ್ಮ ಸರ್ಕಾರಗಳು ಮಾಡ್ತಾ ಇವೆ. ನಮ್ಮ ರಾಜ್ಯ ಸರ್ಕಾರ ವಿಶೇಷವಾಗಿ ನಮ್ಮ ಬ ನಮ್ಮ ಬಜೆಟ್ನಲ್ಲಿ ಸಿಂಹದ ಪಾಲು ಯಾರಿಗಂದರೆ ನೀರಾವರಿಗೆ ಹೋಗ್ತದೆ. ಸಣ್ಣ ನೀರಾವರಿ ಮತ್ತು ಬೃಹತ್ ನೀರಾವರಿಗೆ ಇವತ್ತು ನಮ್ಮ ರಾಜ್ಯದಲ್ಲಿ ಅತಿ ಹೆಚ್ಚು ಹಣವನ್ನು ಖರ್ಚು ಮಾಡ್ತಕ್ಕಂಥ ಪ್ರಯತ್ನ ನಮ್ಮ ಸರ್ಕಾರ ಮಾಡ್ತಾ ಇದೆ. ಇಲ್ಲಿ ವಿಶೇಷವಾಗಿ ಈ ಭಾಗದಲ್ಲಿ ಈ ತುಂಗಭದ್ರಾ ಎಡದಂಡೆ ಕಾಲುವೆ ಒಂದು ಭಾಳ ವೈಜ್ಞಾನಿಕವಾಗಿ, ಯಾಕಂದರೆ ನಾವು ಇಡೀ ದೇಶದಲ್ಲಿ ಆಪ್ಟಿಮಲ್ ಯುಟಿಲೈಸೇಷನ್ ಆಫ್ ವಾಟರ್ ಯಾವುದಾದ್ರೂ ನೀರಾವರಿ ಪ್ರಾಜೆಕ್ಟಲ್ಲಿ ಆಗಿದೆ ಅಂದರೆ ತುಂಗಭದ್ರಾ ಪ್ರಾಜೆಕ್ಟಲ್ಲಿ ಆಗಿದೆ ಅಂತ ನಾವು ಹೆಮ್ಮೆಯಿಂದ ಹೇಳ್ಬೋದು. ಇದು ಶ್ರೇಯಸ್ಸು ಸರ್ಕಾರಕ್ಕಲ್ಲ, ಇದರ ಶ್ರೇಯಸ್ಸು ರೈತರಿಗೆ ಹೋಗ್ತದೆ. ಯಾಕಂದರೆ ರೈತರು ನೀರಿನ ಬಗ್ಗೆ ಎಷ್ಟು ಕಾಳಜಿ ಮತ್ತು ಸರಿಯಾದ ರೀತಿಯಲ್ಲಿ ಅದನ್ನು ಸದ್ಬಳಕೆ ಮಾಡ್ಕೊಳ್ತಕ್ಕಂಥ ಒಂದು ಅವ್ರ ಹತ್ರ ಏನು ಟೆಕ್ನಿಕ್ಕು ಕಲ್ತ್ಕೊಂಡಿದ್ದಾರೆ ಮತ್ತು ಅವರಿಗೆ ಅದ್ರ ಬಗ್ಗೆ ಆಸಕ್ತಿನೂ ಕೂಡ ಇದೆ. ಹಾಗಾಗಿ ಇದೊಂದು most optimally utilised irrigation project ಆದರೂ ಕೂಡ ಇದಕ್ಕೆ ತನ್ನದೇ ಆಗಿರ್ತಕ್ಕಂಥ ಕಾಲಕ್ರಮೇಣ ಆದ ಕಂಟಕಗಳಿರ್ತವೆ. ಯಾಕಂದರೆ ಸಿಲ್ಟಪ್ ಆಗೋದಿರ್ಬೋದು, ಟೇಲ್ ಎಂಡರ್ಸಿಗೆ ತಲೆ ಮುಡದೇ ಇರ್ತಕ್ಕಂಥದ್ದು ಇರ್ಬೋದು, ಇವೆಲ್ಲ ಸಮಸ್ಯೆಗಳು ಇವೆ. ಈ ಈ ಸಮಸ್ಯೆಗಳಿಗೆ ಖಂಡಿತವಾಗಿ ನಮ್ಮ ಸರ್ಕಾರ ಸ್ಪಂದಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದೆ. ನಾನು ಇಷ್ಟೇ ಹೇಳ್ಬೋದು, ಇವತ್ತು ಇದಕ್ಕೆ ಕೇಂದ್ರ ಸರ್ಕಾರ ಒಂದು ಬೆಂಬಲ ಬೆಲೆ ಕಾನೂನು ಮಾಡಬೇಕು ಅಂತಕ್ಕಂಥದ್ದು ಇದು ಎಲ್ಲರ ಅಭಿಮತ ಇದೆ. ಮುಂದೆ ನಾನು ಇವತ್ತು ಈ ಸಂದರ್ಭದಲ್ಲಿ ಇಷ್ಟೇ ಹೇಳ್ತೀನಿ, ಮುಂದೆ ನಮ್ಮ ಸರ್ಕಾರ ಕೇಂದ್ರದಲ್ಲಿ ಬಂದರೆ ಇದೊಂದು ಪ್ರಯತ್ನ ನಮ್ಮ ಕಡೆಯಿಂದ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ಒಂದಿಸಿ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.